ಈಗ ಬಿ ಜೆ ಪಿ ಅವ್ರಿಗೆ ಏನು ವಿಷಯ ಇಲ್ಲ ಅವರು ಆರ್ ಎಸ್ ಎಸ್ ಏನು ಹೇಳ್ತಾರೆ ಅದು ಕೇಳ್ಕೊಂಡು ಚಳುವಳಿ ಮಾಡ್ತಾರೆ ಗೊತ್ತಾಯ್ತು ಆರ್ ಎಸ್ ಎಸ್ನವ್ರ ಇವ್ರಿಗೆ ಟೂ ಟ್ಯೂಟರ್ ಮಾಡ್ತಾರೆ ಅವ್ರು ಹೇಳ್ದಾಗ ಕೇಳ್ಕೊಂಡು ಮಾಡ್ತಾರೆ ಇಶ್ಯೂನೇ ಇಲ್ಲ ವೇರಿಷ್ ದಿ ಇಶ್ಯೂ ಈ ಮೂಡ ವೆರಿಷ್ ದಿ ಇಶ್ಯೂ ಹಾಗಾದರೆ ನಾವು ಮೂರು ಎಕರೆ ಹದಿನಾರು ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಬಿಟ್ಟಿದ್ದಾರೆ ಸೈಟ್ ಮಾಡಿ ಇದನ್ನು ಹಂಚ್ಬಿಟ್ಟಿದ್ದಾರೆ ನಮಗೆ ಕಂಪನ್ಸೇಷನ್ ಕೊಟ್ಬಿಡ್ಲಿ ಸೈಟು ವಾಪಸ್ ತಗೊಂಡು ಮೂರು ಎಕರೆ ಹದಿನಾರು ಗುಂಟೆಗೆ ಎಷ್ಟು ಕಂಪನ್ಸೇಷನ್ ಕೊಡಬೇಕು ಅಂತ ಕೊಟ್ಬಿಡ್ಲಿ ಅರವತ್ತು ಕೋಟಿ ಆಗುತ್ತೆ ಕೊಟ್ಬಿಡ್ಲಿ ಹಾಗಾದ್ರೆ ನೀವು ನೋಡೋದಿಲ್ಲ ಮಾಡಲ್ಲ ಆಗ್ತೀನ ನೀವು ಹೇಳದೆ ಹೇಳೋದು ಅವ್ರ ಅವ್ರು ಏನಾರ ಹೇಳೋಜರ್ ಇಸ್ ಡಿಫರೆಂಟ್ ನಮ್ಮ ಕೇಸು ಡಿಫರೆಂಟ್ ನಮ್ದು ಮುನ್ನೂರ ಮೂರು ಎಕರೆ ಹದಿನಾರು ಗುಂಟೆನ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿಗಲ್ ಆಗಿ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರೇ ಒಪ್ಕೊಂಡಿದ್ದಾರೆ ಮೂಡ ಮೀಟಿಂಗ್ನಲ್ಲಿ ತಪ್ಪಾಗಿ ತಪ್ಪು ಮಾಡಿಬಿಟ್ಟಿದೀವಿ ಅಂತ ಒಪ್ಕೊಂಡಿದ್ದಾರೆ ಅದಕ್ಕೆ ಸೈಟ್ ಕೊಟ್ಟಿದ್ದಾರೆ ನಾವು ಫಿಫ್ಟಿ ಫಿಫ್ಟಿ ಕೊಡ್ತೀವಿ ಅಂದ್ರೆ ಆಲ್ ರೈಟ್ ಅಪ್ಪ ಓಲಿ ಫಿಫ್ಟಿ ಫಿಫ್ಟಿ ನಮಗೆ ಮೂರು ಎಕರೆ ಹದಿನಾರು ಗುಂಟೆನೇ ಕೊಡಬೇಕು ಲ್ಯಾಂಡ್ ಟು ಲ್ಯಾಂಡ್ ಲ್ಯಾಂಡ್ ಟು ಲ್ಯಾಂಡ್ ನಾವು ಆಗಲಿ ಆಯ್ತಪ್ಪ ಮೂರು ಏ ಫಿಫ್ಟಿ ಫಿಫ್ಟಿ ಅಂತ ಇದ್ದೀರಿ ರೀ ಫಿಫ್ಟಿ ಫಿಫ್ಟಿನೇ ಕೊಡಿ ಅಂತ ನಾವು ಇಂಥ ಕಡೆ ಕೊಡಿ ಅಂತ ಕೇಳಿದ್ದೀವ ಹಾಂ ಇಂಥ ಕಡೆನೇ ಕೊಡಿ ಅಂತ ಕೇಳಿದ್ದೀವಿನ್ರಿ ಬೇರೆ ಇಂಥ ಕಡೆ ಕೊಡಿ ಕೊಡಿ ಅಂತ ಕೇಳಿದ್ದೀವ ಆಮೇಲೆ ಈ ಸೈಟು ಕೊಟ್ಟದ್ದು ಯಾವಾಗ ಹ ಸಾವಿರದ ಒಂಬೈನೂರ ಇಪ್ಪತ್ತೊಂದನೇ ಅಲ್ಲ ಎರಡು ಸಾವಿರದ ಇಪ್ಪತ್ತೊಂದನೇ ಯಶವಿ ಯಾರ ಅಧಿಕಾರದಲ್ಲಿದ್ರು ಹಾ ಬಿ ಜೆ ಪಿಯವರು ಮತ್ತೆ ಅವರೇ ಕೊಟ್ಬಿಟ್ಟು ಅವರೇ ಇದು ಹೇಳಿದ್ರ ಅವರೇ ಕಾನೂನು ಬಾಹಿರ ಅಂತ ಹೇಳಿದ್ರೆ ಹೆಂಗ್ರಿ ನಾವು ಇಂಥ ಕೊಡೆ ವಿಜಯನಗರದ ಮೂರನೇ ಸ್ಟೇಜು ನಾಲ್ಕನೇ ಸ್ಟೇಜ್ನಲ್ಲಿ ಕೊಡಿ ಅಂತ ಕೇಳಿಲ್ಲ ನಮಗೆ ಪರ್ಯಾಯವಾಗಿ ನೀವು ಐವತ್ತೈವತ್ತು ಕೊಡ್ತೀವಿ ಅಂತ ಹೇಳಿದ್ದೀರಿ ಅದಕ್ಕೆ ಒಪ್ಕೊಂಡಿದ್ದೀವಿ ನಾವು ಐವತ್ತೈವತ್ತು ಕೊಡ್ತೀವಿ ಅಂತ ಹೇಳಿದ್ದೀರಿ ಕೊಟ್ರಿ ನಮಗೆ ಪರ್ಯಾಯ ಕೊಡಿ ಅಂತ ಆಯ್ತಪ್ಪ ಲ್ಯಾಂಡ್ಗೂ ಲ್ಯಾಂಡ್ ಟು ಲ್ಯಾಂಡ್ ಕೊಟ್ಟಿದ್ದಾರೆ ನಮಗೆ ಮೂರು ಎಕರೆ ಹದಿನಾರು ಗುಂಟೆ ಕೊಡಬೇಕು ಆಕ್ಚುಲಿ ನಮ್ಮ ಜಮೀನನ್ನು ನೀವು ಸೈಟ್ ಮಾಡಿಬಿಟ್ಟು ಪಾ ಪಾರ್ಕ್ ಮಾಡಿ ಎಲ್ಲ ಹಂಚ್ಬಿಟ್ಟು ಹಾಗಾದ್ರೆ ಮೂರು ಎಕರೆ ಹದಿನಾರು ಗುಂಟೆ ನಾವು ಬಿಟ್ಬಿಡೋದಾ ನಾನು ಮುಖ್ಯಮಂತ್ರಿ ಅಂತ ಬಿಟ್ ಬಿಡೋದೇನ್ರೀ ಹಾ ಮತ್ತೆ ಇದು ರಾಜಕೀಯ ಆರೋಪ ನೀವೇ ಹೇಳಿ ಇದು ಪೊಲಿಟಿಕಲ್ ಅಲಿಗೇಷನ್ ಅಲ್ವಾ ಸರ್ ಈಗ ಕಡೆ ನಾವು ఇంత ಕಡೆ ಕೊಡುವಂತ ಹೇಳಿದ್ವಾ ಅಲ್ಲಿ ಜಾಗ ಇಲ್ಲ ಅಂತ ಅವ್ರಿಗೆ ಅಲ್ಲಿ ಕೊಟ್ರೆ ಏನು ಮಾಡಕಾಗುತ್ತೆ ನನಗೆ ನಾನು ఇంత ಕಡೆನೇ ಕೊಡಿ ಅಂತ ಹೇಳಿದ್ನಾ ತಪ್ಪು ಮಾಡಿರೋದು ತಪ್ಪು ಮಾಡಿರೋ ಯಾರಿಗೆ ತಪ್ಪು ಮಾಡಿರೋರು ಯಾರಾಗ ಅಧಿಕಾರದಲ್ಲಿ ಇದ್ದವರು ಇಪ್ಪತ್ತೊಂದರಲ್ಲಿ ಯಾರಪ್ಪ ಅಧಿಕಾರದಲ್ಲಿ ಅದಾಯ್ತಪ್ಪ ಇಲ್ಲ ಅಧಿಕಾರದಲ್ಲಿ ಇದ್ದವ್ರು ಯಾರು ಅದನ್ನು ಹೇಳೋದೇ ಇಲ್ಲ ನೀನು

ಹೌದು ಹಾಗಾದ್ರೆ ನಾನು ಕಾಂಪನ್ಸೇಷನ್ ಕೊಟ್ಬಿಡಿ ಎಕರೆ ಕೊಟ್ಟು ಆಯ್ತಪ್ಪ ಸೈಟ್ ಈಗ ಎ ಫ್ಯಾಕ್ಟ್ ಸೈಟು ಈಗ ಅಕ್ಟೋಬರ್ ಇಪ್ಪತ್ತ್ ಮೂರರಲ್ಲಿ ನಾವು ಫಿಫ್ಟಿ ಫಿಫ್ಟಿ ರದ್ದು ಮಾಡಿ ಅಂತ ಬರೆದು ಬಿಟ್ಟಿದ್ದಾರೆ ಮಿನಿಸ್ಟರ್ ಇವರೇ ಬರೆದ್ಬಿಟ್ಟಿದ್ದಾರೆ ಇದು ಬರದೇ ಹೋದ್ರು ಕೂಡ ಹೇಳ್ತೀನಿ ನಾನು ನಮಗೆ ಅರವತ್ತು ಅರವತ್ತೆರಡು ಸಾವಿರ ಕೋಟಿ ಅರವತ್ತೆರಡು ಕೋಟಿ ಆಗುತ್ತೆ ಕೊಟ್ಬಿಡ್ಲಿ ಕಾಂಪನ್ಸೇಷನ್ ಕಾನೂನು ಪ್ರಕಾರ ಅರವತ್ತೆರಡು ಕೋಟಿ ಮಾರ್ಕೆಟ್ ಪ್ರೈಸ್ ಏ ಅಷ್ಟು ಕೇಳಯ ಸುಮ್ನೆ ನೀನು ಈಗ ಅಂತ ಮಾರ ಅರವತ್ತೆರಡು ಕೋಟಿ ಬರೀ ಮೊದಲು ಹದಿನಾಲ್ಕು ಸೈಟು ನೋಡಪ್ಪ ಮೂರು ಎಕರೆ ಹದಿನಾರು ಗುಂಟಿನಲ್ಲಿ ಒಂದು ಎಕರೆಗೆ ಎಷ್ಟು ಚದರಡಿ

무라 단텀 아이토. ಬಟ್ ನನಗೆ ಅರವತ್ತೆರಡು ಸಾವಿರ ಕೊಟ್ಬಿಡ್ಲಪ್ಪ ರಾಜ್ಯದಲ್ಲಿ ಸೈಟ್ ಆಗೋ ತಗೊಳ್ಳಿ ಎಲ್ಲರೂ ವಾಪಸ್ ಏ ಯಾರು ಅವ್ರು ಹೇಳ್ತವೆ ಅನ್ಬಿಟ್ಟು ನೀವು ಹೇಳ್ತೀರಿ ಅವರು ಎಲ್ಲ ರಾಜಕೀಯವಾಗಿ ಮಾಡುವ ಯಾವುದು ಕೂಡ ಅಚ್ಚೆ ಮೇಲೆ ಮಾಡ್ತಕ್ಕಂಥ ಆರೋಪಗಳಲ್ಲ